ಫಿಶ್ ಮೋನು ಕಾಫಿನಾಡು ಚಿಕ್ಕಮಗಳೂರಲ್ಲಿ ಇವರ ಹೆಸರನ್ನ ಕೇಳದವರೇ ಇಲ್ಲ. ಅಷ್ಟರ ಮಟ್ಟಿಗೆ ಇವರ ಹೆಸರು ಚಿರಪರಿಚಿತ. ಯಾರಾದ್ರೂ ನೀರಿಗೆ ಬಿದ್ದಿದ್ರೆ, ಕಾಣೆಯಾಗಿದ್ರೆ, ಕಾಯಿಲೆಯಿಂದ ಬಳಲ್ತಾ ಇದ್ರೆ, ಆಸ್ಪತ್ರೆಗೆ ಹೋಗಲು ಪರದಾಡ್ತಿದ್ರೆ, ವೃದ್ಧರು ದಿಕ್ಕಾಪಾಲಾಗಿದ್ರೆ, ಅನಾಥರು ಸಿಕ್ಕಿದ್ರೆ, ಅನಾಥ ಶವಗಳು ಕಂಡ್ರೆ, ಜೋರಾಗಿ ಮಳೆ ಬಂದು ಅನಾಹುತ ಆಗಿದ್ರೆ, ಮನೆ ಜರುಗಿದ್ರೆ, ಹೀಗೆ ಯಾರೇ ಆಪತ್ತಿನಲ್ಲಿದ್ರೂ ಜನ ಮೊದಲು ಕರೆ ಮಾಡೋದು ಈ ಫಿಶ್ ಮೋನು ಅವರಿಗೆ. ಇವರಿಗೆ ಕರೆ ಮಾಡಿದ್ರೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು ಕನ್ಫರ್ಮ್.
ಬಂಧುವಾಗಿ ಬಂದನು ಬಾಗಿಲ ಬಳಿ, ಧೈರ್ಯ ಸ್ಥೈರ್ಯ ಶೌರ್ಯಕ್ಕೊಬ್ಬ ಗಂಡುಗಲಿ, ಭೂಮಿಯ ತೂಕವ ಭೋರ್ಗರೆದವನು.
ಹೀಗೆ ಯಾವುದೇ ಕರೆ ಬಂದ್ರೂ, ವಿಚಾರ ಗೊತ್ತಾದ್ರೂ ಕ್ಷಣ ಮಾತ್ರದಲ್ಲಿ ಆ ಸ್ಪಾಟ್ನಲ್ಲಿ ಫಿಶ್ ಮೋನು ಹಾಜರ್. ಒಂದು ಕ್ಷಣವೂ ಹಿಂದೆ ಮುಂದೆ ನೋಡದೆ ಏನೇ ಕೆಲಸ ಮಾಡ್ತಿದ್ರೂ ಅದನ್ನ ಅಲ್ಲಿಗೆ ಬಿಟ್ಟು ಸಮಸ್ಯೆಗೆ ಓಡಿ ಹೋಗೋದು, ಸ್ಪಂದಿಸೋದು ಫಿಶ್ ಮೋನು ಮಾಡುವ ಮೊದಲ ಕೆಲಸ. ಯಾವುದೇ ಕಾರಣ ಹೇಳದೆ ಎಲ್ಲಿಗೆ ಬರಬೇಕು, ಏನು ಮಾಡಬೇಕು ಅಂತ ತಾವಿರೋ ಸ್ಥಳದಿಂದ ಎದ್ನೋ ಬಿದ್ನೋ ಅಂತ ಆ ಸ್ಥಳಕ್ಕೆ ಹೋಗ್ತಾರೆ ಫಿಶ್ ಮೋನು. ಹೀಗಾಗಿ ಇವರನ್ನ ಕಾಫಿ ನಾಡಿನ ಆಪತ್ ಬಾಂಧವ ಅಂತ ಜನ ಕರೆಯುತ್ತಾರೆ. ಅಷ್ಟರ ಮಟ್ಟಿಗೆ ಕಾಫಿ ನಾಡಿನ ಮಂದಿಗೆ ಫಿಶ್ ಮೋನು ಜನಜನಿತ. ಫಿಶ್ ಮೋನು ಜೊತೆ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಅಬ್ದುಲ್ ರೆಹಮಾನ್, ಅಂಜಾ, ಆಶಿಕ್, ರೆಹಮಾನ್, ಸುಲೈಮಾನ್, ರಶೀದ್, ಆಶ್ರಫ್ ಹಾಗೂ ಇನ್ನಿತರರು ಕೈ ಜೋಡಿಸಿದ್ದಾರೆ. ಕೊರೋನಾ ಸಮಯದಲ್ಲಿ ಚಿಕ್ಕಮಗಳೂರು, ಹಾಸನ ಜಿಲ್ಲೆಯಾದ್ಯಂತ 150ಕ್ಕೂ ಹೆಚ್ಚು ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. 300ಕ್ಕೂ ಹೆಚ್ಚು ಕೊರೋನಾ ರೋಗಿಗಳನ್ನ ಆಸ್ಪತ್ರೆಗೆ, ಮನೆಗೆ ಸಾಗಿಸಿದ್ದಾರೆ. 500ಕ್ಕೂ ಅಧಿಕ ಅನಾಥ ಶವಗಳ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. 400ಕ್ಕೂ ಅಧಿಕ ಅನಾಥರನ್ನ, ವೃದ್ಧರನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ದಾರೆ. ನೀರಿಗೆ ಬಿದ್ದ 250ಕ್ಕೂ ಅಧಿಕ ಜನರನ್ನ ಹೊರತೆಗೆದಿದ್ದಾರೆ. ಹೀಗೆ ಕಳೆದ ಹಲವಾರು ವರ್ಷಗಳಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಒಂದಿಲ್ಲೊಂದು ಸಾಮಾಜಿಕ ಕೆಲಸಗಳಲ್ಲಿ ಈ ತಂಡ ಕೆಲಸ ಮಾಡಿಕೊಂಡು ಬರ್ತಿದೆ.
ಅಷ್ಟಕ್ಕೂ ಈಗ್ಯಾಕೆ ಫಿಶ್ ಮೋನು ಅವರ ಹೆಸರನ್ನ ತೆಗೆದುಕೊಳ್ತಿದ್ದೀರಿ ಅಂತ ಕೇಳಬಹುದು. ಈಗಾಗಲೇ ಸ್ಪೀಡ್ನಲ್ಲಿದ್ದ ಫಿಶ್ ಮೋನು ಅವರ ಕೆಲಸ ಇನ್ಮೇಲೆ ರಾಕೆಟ್ ಸ್ಪೀಡ್ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಯಾಕಂದ್ರೆ ಇದೀಗ ಫಿಶ್ ಮೋನು ಅವರ ಸ್ಪೀಡ್ಗೆ ಮತ್ತಷ್ಟು ಮೈಲೇಜ್ ಕೊಡಲು AMBULANCE ಜೊತೆಯಾಗಿದೆ. ಹೌದು, ಫಿಶ್ ಮೋನು ಅವರ ಬಹುದಿನದ ಕನಸಿಗೆ ಇದೀಗ ರೆಕ್ಕೆ ಪುಕ್ಕ ಸಿಕ್ಕಂತಾಗಿದೆ. ಮತ್ತಷ್ಟು ಸಮಾಜಮುಖಿ ಕೆಲಸ ಮಾಡಲು AMBULANCE ಅವಶ್ಯಕತೆ ಇದೆ ಅಂತ ಫಿಶ್ ಮೋನು ಯಾವಾಗ್ಲೂ ತಮ್ಮ ಮನದಾಸೆಯನ್ನ ಹೇಳಿಕೊಳ್ತಲೇ ಇದ್ರು.
ಅವರ ಈ ಒಂದು ನಿಸ್ವಾರ್ಥದ ಸೇವೆನ ಗುರುತಿಸ್ಬಿಟ್ಟು ಅವ್ರು ಇನ್ನೂ ಜಾಸ್ತಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ನಾವು ಈ ಒಂದು ಆಸ್ಪತ್ರೆಗೆ, ಆರೋಗ್ಯ ರಕ್ಷಣಾ ಸಮಿತಿಗೆ ಅವರನ್ನು ನೇಮಕ ಮಾಡಿದ್ದೀವಿ. ಯಾಕಂದರೆ ಅವರ ಸಲಹೆ ಮತ್ತು ಅವರ ಒಂದು ಮಾರ್ಗದರ್ಶನ ಈ ಒಂದು ಆಸ್ಪತ್ರೆಗೆ ಬೇಕಾಗಿದೆ ಅಂಥವ್ರು. ಯಾಕಂದರೆ ಅವರು ಹೊರಗಡೆ ಹೋಗ್ಬಿಟ್ಟು ಗ್ರೌಂಡ್ ನೋಡ್ಕೊಂಡು ಬರ್ತಾರೆ. ಏನು ಈಗ ಫಾರ್ ಎಕ್ಸಾಂಪಲ್ ಈ ಹಾಸ್ಪಿಟಲ್ ಟ್ಯಾಂಕ್ ಕ್ಲೀನ್ ಮಾಡಲಿಕ್ಕೂ ಅವ್ರದ್ದೇ ತಂಡ ಮಾಡ್ತಾ ಇದೆ. ಸೊ ಅದಾಗಿರೋದ್ರಿಂದ ನಾವು ಅವ್ರನ್ನ ಎಷ್ಟು ಚೆನ್ನಾಗಿ ಆ ಸಂಸ್ಥೆನ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊತೀನಿ ಅದು ಬೇಕಾಗುತ್ತೆ. ಸೊ ಅದಕ್ಕೆ ಅವರ ಒಂದು ಈ ನಿಸ್ವಾರ್ಥದ ಸೇವೆಗೆ ನಾವು ಗುರುತಿಸ್ಬಿಟ್ಟು ಅವರಿಗೆ ಈ ಒಂದು ಪೋಸ್ಟನ್ನು ಕೊಟ್ಟಿದ್ದೀವಿ.
ಕೊನೆಗೂ ಅವರ ಆಸೆ ಈಡೇರಿದೆ. ದಾನಿಗಳ ಸಹಕಾರದಿಂದ AMBULANCE ಜೊತೆ ಸಮಾಜಮುಖಿ ಪಯಣ ಇನ್ನಷ್ಟು ಪರಿಣಾಮಕಾರಿಯಾಗಲಿದೆ. ದಾನಿಗಳ ಸಹಕಾರದಿಂದ ಇಂದಿನಿಂದ ಮೂಡಿಗೆರೆಯ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ಮತ್ತಷ್ಟು ಸಕ್ರಿಯವಾಗಲಿದೆ. ಇಂದು ಮೂಡಿಗೆರೆಯಲ್ಲಿ AMBULANCEಗೆ ಶಾಸಕಿ ನಯನಾ ಮೋಟಮ್ಮ ಹಸಿರು ನಿಶಾನೆ ತೋರಿಸಿದ್ರು. ಮಾಜಿ ಸಚಿವ ಬಿಬಿ ನಿಂಗಯ್ಯ ಶುಭಾಶಯ ಕೋರಿದ್ರು.
ಅಸಹಾಯಕರ ಪರವಾಗಿ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಕ್ಕಂಥ ಜನ ಅಪರೂಪ ಮಲೆನಾಡಿನಂಥ ಭಾಗದಲ್ಲಿ. ಇವತ್ತು ಇಲ್ಲಿ ಕಾಫಿ ನಾಡು ಇದೆ. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ತೋಟ, ಕಾಫಿ ಕುಯ್ಯೋ ಟೈಮು, ಇಂಥದ್ರಲ್ಲೂ ಕೂಡ ಎಲ್ಲರೂ ಒಂದು ಕಾಲು ಬಂದರೆ ಅಲ್ಲಿ ಮೋನು ಇರ್ತಾರೆ. ಇನ್ನೊಬ್ಬರು ಬಣ್ಕಲ್ಲಲ್ಲಿ ಆರಿಫ್ ಅಂತ, ಇವರು ಸಮಾಜದ ಪರವಾಗಿ ಆಪ್ತ ಸಹಾಯಕರಾಗಿ ಇರ್ತಾರೆ. ಸೊ ಇಂಥವರಿಗೆ ನಿಜಕ್ಕೂ ಕೂಡ ಬೆಂತಡ್ತಕ್ಕಂಥ ಕೆಲಸ ಆಗಬೇಕು. ಈ ರೀತಿ ಎಷ್ಟೆಲ್ಲ ನಮ್ಮಲ್ಲಿ ಶ್ರೀಮಂತರಿದ್ದಾರೆ, ಅವ್ರಿಗೆ ಎಂದೂ ಅನಿಸಿಲ್ಲ ಇಂಥದ್ದು ನಾವು ಮಾಡ್ಬೋದು ಅಂತ ಹೇಳಿ. ಪಾಪ ಅವ್ರಿಗೆ ನಾನು ಕೇಳಿ ಆಶ್ಚರ್ಯ ಆಯಿತು, ಮನೆಯೇ ಇಲ್ಲ ಅಂತ, ಬಾಡಿಗೆ ಮನೇಲಿ ಇದ್ಕೊಂಡು ಮಾಡ್ತಾರೆ ಅಂತ ಹೇಳಿದರೆ ನಿಜಕ್ಕೂ ಇದೊಂದು ನೋವಿನ ಸಂಗತಿ. ಅಂಥವರ ನೆರವಿಗೆ ಸರ್ಕಾರ ಬರಬೇಕು. ಅವ್ರಿಗೊಂದು ನೆಲೆನೇ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ನೋವಿನ ಸಂಗತಿ. ನೆಲೆ ಇಲ್ದಿರ್ತಕ್ಕಂಥ ಅಸಹಾಯಕರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಅವರಿಗೆ ಇಂಥ ಆತಂಕದ ಪರಿಸ್ಥಿತಿ ಇದೆ ಅಂದಾಗ ಭಾಳ ನೋವಾಯಿತು. ಅವ್ರ ಜೊತೆಗೆ ನಾವೆಲ್ಲ ಇದ್ದು ಅವ್ರಿಗೆ ಕಷ್ಟಕ್ಕೆ ನಾವು ಆಗಬೇಕು. ಮತ್ತು ಇದು ಸಮಾಜಮುಖಿ ಕೆಲಸ.
ಚಕ್ಮಕ್ಕಿ ಹಾಜಿ ಫ್ಯಾಮಿಲಿ 60,000, ಎಎಂ ಶರೀಫ್ ಆರಿಫ್ 50,000, ಸಿಕೆ ಇಬ್ರಾಹಿಂ ಹಾಜಿ ಫುಡ್ಲ್ಯಾಂಡ್ 50,000, ಲತೀಫ್ ಹಾಜಿ ಗುರುಪುರ 50,000, ಪಿಕೆಎಚ್ ಹಮೀದ್ 25,000, ಅಕ್ರಮ್ ಹಾಜಿ ಜುಮ್ಜುಮ್ ಟಿಂಬರ್ 25,000, ಝೀಜಾ ಕಾಫಿ ಮೂಡಿಗೆರೆ 25,000, ನಾಸಿರ್ ಇಂಫಾಲ್ 25,000, ಶನ್ಶು ನಾಟಿಕಲ್ ಮಂಗಳೂರು 25,000, ಮೈಸೂರು ಬಾವಾಕ 25,000 ಸೇರಿದಂತೆ ಅನೇಕರು 15,000, 10,000, 5,000 ಹೀಗೆ ಸಹಾಯ ಮಾಡಿ ಫಿಶ್ ಮೋನು ಅವರ ಸಮಾಜಮುಖಿ ಕೆಲಸಕ್ಕೆ ಸಾಥ್ ಕೊಟ್ಟಿದ್ದಾರೆ.
ಸರ್, ನಮಗೆ ನಮ್ಮ ಹತ್ರ ಓಡಾಡೋಕೆ ಒಂದು ವೆಹಿಕಲ್ಸ್ ಇರಲಿಲ್ಲ ಎಲ್ಲಾದರೂ ಕರೆದಾಗ. ಅದಕ್ಕೆ ನಮ್ಮ ಇದರಲ್ಲಿ ಏನು ಮಾಡೋಣ ಅಂತ ಹೇಳಿದಾಗ ನಮ್ಮ ಶರೀಫ್ ಅಂತ ಅವರು ಹೇಳಿದರು, ನೀವು ಒಂದು AMBULANCE ಮಾಡಿ, ಎಲ್ಲ ಸಹಕಾರ ಕೊಡ್ತೇನೆ ಅಂದರೆ. ನಮ್ಮ ದಾನಿಗಳ ವತಿಯಿಂದ ನಮ್ಮದೇನು 1 ರೂಪಾಯಿ ದುಡ್ಡಿಲ್ಲ, ಎಲ್ಲರೂ ದುಡ್ಡು ದಾನಿಗಳು ಕೊಟ್ಟ ಇದರಿಂದ ನಾವೊಂದು AMBULANCE ಮಾಡ್ಕೊಂಡಿದ್ವಿ. ಇದು ಅತಿ ಕಡು ಬಡವರಿಗೆ ನಾವು ಫ್ರೀಯಾಗಿ ಸರ್ವಿಸ್ ಮಾಡ್ತಾಯಿದ್ವಿ. ಇಲ್ಲಾಂದ್ರೆ ಒಂದು ಮಿನಿಮಮ್ ಒಂದು ಬಾಡಿಗೆ ತೊಗೊಂಡು ಹೋಗ್ತಾ ಇರ್ತೀವಿ. ನಾವು ಒಳ್ಳೆಯ ಸರ್ವಿಸ್ ಕೊಡಬೇಕಂತ ಸರ್. ದುಡ್ಡಿಗಾಗಿ ಸೇವೆ ದುಡ್ಡಿಗಾಗಿ AMBULANCE ತೊಗೊಂಡು ದುಡಿಯೋಕ್ಕಾಗಿ ತೊಗೊಂಡಿದ್ದಿಲ್ಲ, ನಾವು ಸೇವೆಗಾಗಿ ತೊಗೊಂಡಿದ್ವಿ ಅಷ್ಟೇ. ಸಣ್ಣ ವಯಸ್ಸಲ್ಲಿ ಸೇವೆ ಮಾಡೋಂಥ ಅಭ್ಯಾಸ, ಇಲ್ಲಿ ಬಂದು ಒಂದು ಸೇವೆಗೆ ಒಂದು ಪ್ರಶಸ್ತಿ ಬಂದಾಗ ನಮಗೆ ಸೇವೆ ಮಾಡಬೇಕಂತ ಆಸೆ ಆಯಿತು. ನಮ್ಮ ಜೊತೆ ಎಲ್ಲ ನಮ್ಮ ಇರೋರೆಲ್ಲ ಸೇರಿ ಒಟ್ಟಿಗೆ ಅದು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ವಿ.
ಯಾವಾಗ್ಲೂ ಕಷ್ಟಕ್ಕೆ ತುಡಿಯುವ ಮನಸ್ಸು ಫಿಶ್ ಮೋನು ಅವರದ್ದು. ಜಾತಿ ಧರ್ಮ ಅಂತ ನೋಡದೆ ಏನೇ ಸಂಕಷ್ಟ ಇದ್ರೂ ಸಹಾಯಕ್ಕೆ ಧಾವಿಸುವ ಫಿಶ್ ಮೋನು ಅವರಿಗೆ ಇದೀಗ AMBULANCE ಬಂದಿರೋದು ಆನೆ ಬಲ ಬಂದಂತಾಗಿದೆ. ಆದ್ರೂ ಇನ್ನೂ ಕೂಡ ಅಗತ್ಯ ರಕ್ಷಣಾ ಪರಿಕರಣಗಳ ಅವಶ್ಯಕತೆ ಈ ತಂಡಕ್ಕಿದೆ. ಸಹಾಯ ಮಾಡಲು ಬಯಸುವವರು ಈ ಕೆಳಕಂಡ ಸ್ಕ್ಯಾನರ್ಗೆ ಹಣ ಹಾಕಬಹುದು. ನೋ ಡೌಟ್, ನೀವು ಹಾಕಿದ ಹಣ ಅಥವಾ ನೀವು ಮಾಡುವ ಸಹಾಯ ಖಂಡಿತ ಒಳ್ಳೆ ಕೆಲಸಕ್ಕೆ ಸದ್ಬಳಕೆ ಆಗಲಿದೆ. ಆಪತ್ತಿನಲ್ಲಿರೋ ನಿಮ್ಮ ಸ್ನೇಹಿತರ, ಸಂಬಂಧಿಕರ, ಸಹೋದರ ಸಹೋದರಿಯ, ಹಿರಿಯ ಕಿರಿಯ ಜೀವಗಳ ರಕ್ಷಣೆಗೆ ಬಳಕೆಯಾಗಲಿದೆ. ಸದಾ ಈ ಸಮಾಜಕ್ಕಾಗಿ ಏನಾದರೂ ಒಳ್ಳೆಯದನ್ನ ಮಾಡಬೇಕು ಅಂತ ಹಪಹಪಿಸುವ ಫಿಶ್ ಮೋನು ಅವರಿಗೆ ಒಳ್ಳೆಯದಾಗ್ಲಿ, ಅವರ ತಂಡಕ್ಕೂ ಶುಭವಾಗಲಿ. News bureau, public impact.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.